ಜ್ಞಾನೋಕ್ತಿ 24:14ರಲ್ಲಿ ನೋಡ್ತೇವೆ, ಒಂದು ಕಾಲ ಉಂಟು ನಿನ್ನ ನಿರೀಕ್ಷೆಯು ನಿರರ್ಥಕವಾಗದು ಎಂಬುದಾಗಿ. ಇಂಗ್ಲಿಷ್ನಲ್ಲಿ ಹೇಳ್ತಾನೆ, "Your hope will never cut off" ಎಂಬುದಾಗಿ. ಹೌದು ಪ್ರೀತಿಯ ದೇವಜನರೇ, ಖಂಡಿತವಾಗಲೂ ಯೇಸು ಕ್ರಿಸ್ತನನ್ನು ನಂಬಿ ನೀನು ಆತನನ್ನು ಹಿಂಬಾಲಿಸ್ತಿರುವಾಗ, ಪ್ರತಿದಿನ ನೀನು ಪ್ರಾರ್ಥಿಸ್ತಿರ್ಬೋದು, ಪ್ರತಿದಿನ ಕರ್ತನ ವಾಕ್ಯವನ್ನು ನೀನು ಧ್ಯಾನಿಸ್ತಿರ್ಬೋದು. ಆದರೂ ಕೂಡ ನಿನ್ನ ಮನಸ್ಸಿನಲ್ಲಿ ಅನೇಕ ಗೊಂದಲಗಳು, ಸಂಶಯಗಳು, ಏನಪ್ಪ ನಾನು ಮಾಡಿದಂಥ ಪ್ರಾರ್ಥನೆಗೆ ಇನ್ನೂ ಕೂಡ ನಾನು ಉತ್ತರ ಕಾಣ್ತಾ ಇಲ್ಲ, ದೇವರ ಸನ್ನಿಧಾನದಲ್ಲಿ ಕಳೆದಂಥ ಸಮಯಕ್ಕೆ ಅದಕ್ಕೆ ಪ್ರತಿಫಲ ನಾನು ಕಾಣ್ತಲ್ಲ ಎಂಬುದಾಗಿ ನಿನ್ನ ಮನಸ್ಸಿನಲ್ಲಿ ಅನೇಕ ಪ್ರಶ್ನೆಗಳು ಒಂದು ವೇಳೆ ಉದ್ಭವಿಸ್ತಿರಬಹುದು. ಪ್ರೀತಿಯ ದೇವ ಮಗನೇ, ಪ್ರೀತಿಯ ದೇವಜನರೇ, ಖಂಡಿತವಾಗಲೂ ದೇವರು ತನ್ನ ವಾಕ್ಯದ ಮುಖಾಂತರವಾಗಿ ಮಾತನಾಡಿದ್ದಾನೆ. ನಿನ್ನ ನಿರೀಕ್ಷೆಯು ಎಂದಿಗೂ ಕೂಡ ನಿರರ್ಥಕವಾಗದು ಎಂಬುದಾಗಿ, ವ್ಯರ್ಥವಾಗದು ಎಂಬುದಾಗಿ. ನೀನು ಮಾಡುವಂತ ಪ್ರಾರ್ಥನೆ ಮುಂದುವರಿಸು. ನೀನು ದೇವರ ಸನ್ನಿಧಾನದಲ್ಲಿ ಕಳೆಯುವಂತ ಸಮಯ ಮುಂದುವರಿಸು. ಯಾಕಂದ್ರೆ ದೇವರ ವಾಕ್ಯದಲ್ಲಿ ನೋಡ್ತೇವೆ, ಬೇಸರಗೊಳ್ಳದೆ ಪ್ರಾರ್ಥಿಸಿರಿ ಎಂಬುದಾಗಿ ಮತ್ತು ಪ್ರಾರ್ಥನೆಯನ್ನು ತಪ್ಪದೆ ಮಾಡುವವರಾಗಿರ್ರಿ ಎಂಬುದಾಗಿ. ನಿರಂತರವಾಗಿ ಬಿಡುವಿಲ್ಲದೆ, ವಿರಾಮವಿಲ್ಲದೆ ನೀನು ಕರ್ತನ ಸಮ್ಮುಖದಲ್ಲಿ ಕಳೆಯುವಂತ ಒಂದೊಂದು ಸಮಯವೂ ಕೂಡ ಯಾವತ್ತೂ ನಿನ್ನ ಜೀವನದಲ್ಲಿ ಅದು ವ್ಯರ್ಥವಾಗುವುದಿಲ್ಲ ಪ್ರೀತಿಯ ದೇವಜನರೇ. ಅದಕ್ಕೆ ಪ್ರತಿಫಲ ದೇವರ ಅದ್ಭುತ ಕಾರ್ಯಗಳು, ಸೂಚಕ ಕಾರ್ಯಗಳು ನಿನ್ನ ಜೀವನದಲ್ಲಿ ಎಣಿಸಲಾಗದ ರೀತಿಯಲ್ಲಿ ತೆಗೆದುಕೊಂಡು ಬರುತ್ತದೆ ಎಂಬುದಾಗಿ. ಒಂದು ವೇಳೆ ನೀನು ನಿರೀಕ್ಷೆಯಿಂದಿರುವಾಗ, ನಂಬಿಕೆಯಿಂದಿರುವಾಗ ದೇವರು ನಿನ್ನ ಜೀವನದಲ್ಲಿ ಒಂದು ದೊಡ್ಡ ಕಾರ್ಯವನ್ನು ಮಾಡಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಅದಕ್ಕಾಗಿ ಒಂದು ಕಾಲ ಉಂಟು, ನಿನ್ನ ನಿರೀಕ್ಷೆ ನಿರರ್ಥಕವಾಗದು. ನಂಬಿಕೆಯಿಂದಿರು, ಭರವಸದಿಂದಿರು, ಆತನೇ ನಿನ್ನನ್ನು ಉದ್ಧಾರ ಮಾಡುವವನು. ಆಮೇನ್. God bless you.